ಹಲೋ, ನಮಸ್ಕಾರ, welcome back to my YouTube channel ಅಂತ ಹೇಳ್ತಾ ನಾನು ಇನ್ನೊಂದು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ನಾನು ನನಗೆ ಗೊತ್ತಿರೋವಂತಹ ಕೆಲವೊಂದು ಟಿಪ್ಸ್ನ ನಿಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಯೂಸ್ಫುಲ್ ಆಗಿರುತ್ತೆ ನಿಮಗೆ. ಏನೂ ಇಲ್ಲ, ನಮ್ಮ ಇವಾಗಿನ ಒಂದು ಜನ್ರೇಷನ್ನಲ್ಲಿ ನಮಗೆ ಆಗೋವಂತಹ ಕೆಲವೊಂದು ಆತಂಕಗಳು, ಒತ್ತಡಗಳು, ಮತ್ತು ನಿದ್ರೆ ಬರದೇ ಇರೋವಂಥದ್ದು, ಮತ್ತು ಕೆಲವೊಂದು ಇರುತ್ತಲ್ಲ, ಅದನ್ನೆಲ್ಲ ಯಾವ ಥರ ನಮ್ಮ ದೇಹದಿಂದ ಆ್ಯಕ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ನನ್ನ ಗೊತ್ತಿರೋ ಅಂತಹ ಕೆಲವೊಂದು ಟಿಪ್ಸಿಂದ ನಿಮ್ಮೆಲ್ಲರಿಗೂ ಈ ಒಂದು ನನ್ನ ವೀಡಿಯೋ ಮುಖಾಂತರ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಜನ್ರೇಷನಲ್ಲಿ ಏನಿದೆ ನೋಡಿ, ಸೊ ಪ್ರತಿಯೊಬ್ಬರಿಗೂ ಒಂದು ಪ್ರೆಷರ್ ಪ್ರೆಷರ್ ಸೊ ಮಾನ ಮಾನಸಿಕ ಒಂದು ಒತ್ತಡ ಪ್ರತಿಯೊಬ್ಬರು ಲೈಫಲ್ಲಿ ಇರುತ್ತೆ. ಅದನ್ನು ಯಾವ ಥರ ಆ ಒಂದು ಟೈಮಿಗೆ ನಾವು ಆ ಥರ ಅದನ್ನು ಯಾವ ಥರ ಕಂಟ್ರೋಲ್ ಮಾಡ್ಬೋದು, ಅದನ್ನು ಯಾವ ಥರ ಒಂದು ಒಂದು ಎರಡು ನಿಮಿಷದಲ್ಲಿ, ಒಂದು ಸೆಕೆಂಡಲ್ಲಿ ಅಥವಾ ಒಂದು ವಿತಿನ್ ಸ್ವಲ್ಪ ಮಟ್ಟಿಗಾದರೂ ಅದನ್ನು ಯಾವ ಥರ ನಾವು ಕಂಟ್ರೋಲ್ ಮಾಡ್ಕೋಬಹುದು ಅನ್ನೋದು ನಾನು ಹೇಳ್ತೀನಿ. ಸೊ ತುಂಬ ಜನ ಒಂಥರ ತುಂಬ ಆತಂಕಕ್ಕೆ ಒಳಗಾಗಿರ್ತಾರೆ, ಒಂದು ಮಾನಸಿಕ ಒತ್ತಡ ತುಂಬ ಇರುತ್ತೆ. ಸೊ ಅದನ್ನು ಅವ್ರು ಯಾವ ಥರ ಆ ಒಂದು ಕ್ಷಣಕ್ಕೆ ಕಂಟ್ರೋಲ್ ಮಾಡ್ಕೋಬೋದು ಅಂತಂದರೆ ಏನೂ ಇಲ್ಲ, ಜಸ್ಟ್ ನಾವು ನಮ್ಮ ಒಂದು ಈ ಮೂಗೇನಿದೆ ನೋಡಿ, ಆ ಮೂಗನ್ನು ಸ್ವಲ್ಪ ಹಿಂಗೆ ಗಿಚ್ಕೋಬೇಕಷ್ಟೇ, ಸ್ವಲ್ಪ ನೋವಾಗೋ ಥರ ಅಷ್ಟೇ. ಆ ಒಂದು ನೋವಾಗಿದ ತಕ್ಷಣ ಆ ಆತಂಕ, ಆ ಒತ್ತಡ ಏನಿದೆ ನೋಡಿ, ಅದು ಒಂದು ವಿತಿನ್ ಒಂದು ಫ್ಯೂ ಮಿನಿಟ್ಸಲ್ಲಿ ಆ ಒಂದು ಒತ್ತಡ ಅನ್ನೋದು ಶಾಂತವಾಗುತ್ತೆ. ಸೊ ಯಾರ್ಯಾರು ಈ ಥರ ಒಂದು ಸಿಚುವೇಶನ್ನ ಫೇಸ್ ಮಾಡ್ತಾ ಇದ್ದೀರಾ ನೋಡಿ, ಆವಾಗ ನೀವು ಈ ಒಂದು ಟ್ರಿಕ್ನ ಯೂಸ್ ಮಾಡಿ ನೋಡಿ, ಆ ಒತ್ತಡ ಕಮ್ಮಿ ಆಗುತ್ತೆ ಮತ್ತು ನಿಮ್ಮ ಮನಸ್ಸು ಶಾಂತಿ ಆಗುತ್ತೆ. ನಿಜ, ಬೇಕಾದರೆ ಮಾಡಿ ನೋಡಿ, ನಿಮಗೆ ನಾನು ಹೇಳಿದ್ದು ಕರೆಕ್ಟ್ ಅಂತೇಳಿ ಅನಿಸುತ್ತೆ. ಆಮೇಲೆ ಸೆಕೆಂಡ್ ಒಂದು ಎರಡನೇ ಒಂದು ಇನ್ನೂ ಒಂದು ಎರಡನೇ ಪಾಯಿಂಟ್ ಬಂದು ಏನು ಗೊತ್ತಾ? ಸೊ ಆತಂಕ ಆತಂಕ ಅಂದರೆ ಏನೋ ಒಂಥರ ಭಯ, ಒಳಗಡೆ ಏನೋ ಒಂಥರ ಭಯ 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 ಭಯ, ಆ್ಯಂಗ್ಸೈಟಿ ಫೀಲ್ ಆಗ್ತಾ ಇರ್ತಾರೆ ಅವರು. ಸುಮ್ಮನೆ ಏನೋ ಸುಮ್ಮನೆ ಟೆನ್ಷನ್ ತೊಗೊತಾ ಇರ್ತಾರೆ, ಸುಮ್ಮನೆ ಭಯ ಬೀಳ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಅದು ಒಂಥರ. ಬಟ್ ನಾವೆಲ್ಲ ಅಂದ್ಕೊಳ್ತೀವಿ, ಬಟ್ ಅವರು ಆ ಸಿಚುವೇಷನಲ್ಲಿ ಯಾಕಿರ್ತಾರೋ ಏನೋ ಅದು ನಮಗೆ ಗೊತ್ತಿಲ್ಲಲ್ಲ. ಸೊ ಅವ್ರು ಆ ಥರ ಇರ್ತಾರೆ. ಆವಾಗ ನಾವೇನು ಮಾಡಬೇಕು, ಅವ್ರು ಏನು ಮಾಡಬೇಕು ಆ ಟೈಮಲ್ಲಿ ಅಂತಂದರೆ, ಏನೂ ಮಾಡೋದು ಬೇಡ. ಜಸ್ಟ್ ಅವರಿಗೆ ಒಂಥರ ಯಾವ ಥರ ಆಗ್ತಾ ಇರುತ್ತೆ ಅಂದರೆ, ಒಂಥರ ಅವ್ರ ಹಾರ್ಟ್ ಅವ್ರಿಗೆ ಡಬ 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 ಲಬ ಡಬ ಲಬ ಡಬ ಡಬ ಅಂತ ಹೊಡ್ಕೊತಾ ಇರುತ್ತೆ. ಸೊ ಒಂದು ಹಾರ್ಟ್ ಬೀಟ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಆವಾಗ ಅಂಥವ್ರು ಏನು ಮಾಡಬೇಕು ಅಂತಂದರೆ, ಏನಿಲ್ಲ, ಜಸ್ಟ್ ನಿಮ್ಮ ಒಂದು ಕೈ ತೊಗೊಂಡು ನಿಮ್ಮ ಎದೆ ಮೇಲೆ ಇಟ್ಕೊಳ್ರಿ. ಆವಾಗ ನಿಮ್ಮ ಹಾರ್ಟ್ ಬೀಟ್ ನಿಮಗೆ ಲಬ್ ಡಬ್ ಲಬ್ ಡಬ್ ಅನ್ನೋದು ಫೀಲ್ ಆಗುತ್ತೆ, ಫೀಲ್ ಆಗ್ತಾ ಇರ್ತದಲ್ಲ, ಜಸ್ಟ್ ಆ ಒಂದು ಡೀಪ್ ಬ್ರೀತ್, ಒಂದು ಆಳವಾದ ಬ್ರೀತ್ನ ನೀವು ತಗೊಳ್ರಿ. ಆಮೇಲೆ ಶಾಂತವಾಗಿ ಇರಿ. ಅದು ಆಟೋಮೆಟಿಕ್ಕಾಗಿ ಈ ಒಂದು ಆತಂಕ, ಆ್ಯಂಗ್ಸಿಟಿ ಏನಿದೆ ಅದು ಕಮ್ಮಿ ಆಗುತ್ತೆ ಅಷ್ಟೇ. ಜಸ್ಟ್ ಒಂದು ಡೀಪಾಗಿ ಒಂದು ಬ್ರೀತ್ ತೊಗೊಂಡು ನಿಮ್ಮ ಒಂದು ಕೈಯನ್ನು ನಿಮ್ಮ ಹಾರ್ಟ್ ಮೇಲೆ ಇಟ್ಕೊಂಡು ನಿಮ್ಮ ಒಂದು ಹಾರ್ಟಿನ ಒಂದು ಬಡಿತವನ್ನು ಕೇಳಿಸ್ಕೊಂಡು ಈ ಥರ ಮಾಡಿ. ಸೊ ಇದರಿಂದ ಸಹ ನಿಮ್ಮ ಒಂದು ಆ್ಯಂಗ್ಸಿಟಿ, ಆತಂಕ ಏನಿದೆ ಅದು ಸಹ ಒಂದು ಟೆಂಪ್ರರಿಯಾಗಿ ಒಂದು ಆ ಕ್ಷಣಕ್ಕೆ ಸ್ವಲ್ಪ ಕಮ್ಮಿ ಆಗುತ್ತೆ, ಶಾಂತವಾಗುತ್ತೆ ಅಂತ ಸಹ ನಾನು ಹೇಳ್ತೀನಿ. ಆಮೇಲೆ ಮೂರನೇದು, ಸೊ ಒಂಥರ ಹಿಂಗೆ ಸಡನ್ಲಿ ಒಬ್ಬೊಬ್ಬರು ಹಿಂಗೆ ಮಂಕ್ ಆಗಿಬಿಡ್ತಾರೆ, ಒಂದು ಶಕ್ತಿ ಅನ್ನೋದು ಒಂದು ಶಾಂತ ಆಗಿಬಿಡ್ತದೆ. ಹೇಗೆ ಒಂಥರ ಮಂಕ್, ಏನು ಕೆಲಸ ಮಾಡೋಕ್ಕಾಗದೇ ಇರೋದು, ಸುಸ್ತು, ಆ ಥರ ಫೀಲ್ ಮಾಡ್ತಾ ಇರ್ತಾರೆ. ಮೀನ್ಸ್ ಒಂದೊಂದು ಸಲ ನನಗೂ ಆಗುತ್ತೆ ಇದು. ಡ್ಯೂಟಿ ಮೇಲೇ ಇರ್ತೀವಿ, ಮಾಡೋಕ್ಕಾಗದೇ ಇರೋ ಅಂಥದ್ದು, ಶಕ್ತಿ ಸಾಲದೇ ಇರೋ ಅಂಥದ್ದು, ಮಾಡಬೇಕಾದ್ರೆ ಸಹ ಅದು ಮಾಡೋಕ್ಕಾಗದೇ ಇರೋದು, ಆ ಥರ ಆಗ್ತಾ ಇರ್ತದೆ. ಆವಾಗ ನಮ್ಮ ಒಂದು ಶಕ್ತಿ ಏನಿದೆ ಅದನ್ನು ಜಾಸ್ತಿ ಮಾಡಬೇಕು. ಹೋಗಿ ಪಟ್ ಅಂತ ಕೆಲಸ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ಕೊಡ್ತೀನಿ, ಈಗ ಮನೇಲೆಲ್ಲ ಒಂದು ಕೆಲಸ ಇರ್ತದೆ, ಆ ಕೆಲಸ ಮಾಡೋಕ್ಕಾಗಲ್ಲ ನಮಗೆ. ಇವಾಗ ಮಾಡೋಣ, ನಾಳೆ ಮಾಡೋಣ, ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ಮಾಡೋಣ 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 ಅಂತೇಳಿ ಅಂದ್ಕೊತಾನೆ ಇರ್ತೀವಿ. ಬಟ್ ನಾವು ಎದ್ದುಬಿಟ್ಟು ಮಾಡೋಕ್ಕೆ ಕೆಲಸ ಆಗಲ್ಲ. ಆವಾಗ ನಾವು ಏನು ಮಾಡಬೇಕು ಗೊತ್ತಾ? ಜಸ್ಟ್ ಹೋಗಿ ಬಾತ್ರೂಮ್ಗೆ ಹೋಗ್ಬಿಟ್ಟು ಚೆನ್ನಾಗಿ ತಣ್ಣೀರು ತೊಗೊಂಡು ಫೇಸ್ಗೆ ಹಾಕ್ಕೊಳ್ಳಿ, ಫೇಸ್ ತೊಳ್ಕೊಂಬಿಡಿ. ಆಟೋಮೆಟಿಕ್ಕಾಗಿ ನಮ್ಮದು ಒಂದೇನು ಶಕ್ತಿ ಲೆವೆಲ್ ಏನಿರುತ್ತೆ ಮತ್ತು ಟಾಸ್ ಅಂತೇಳಿ ಇದಾಗಿಬಿಡುತ್ತೆ. ಮತ್ತು ನಾವು ಒಂದು ಆ್ಯಕ್ಟಿವ್ ಆಗಿ ಎನರ್ಜೆಟಿಕ್ಕಾಗಿ ಕೆಲಸ ಮಾಡೋಕ್ಕೂ ಆಗುತ್ತೆ. ಸೊ ಇದನ್ನು ಸಹ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ. ಸೊ ನಾನು ಯೂಸ್ ಮಾಡಿದ್ದೀನಿ, ಸೊ ನಿಮಗೂ ಇದು ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ನಿಮಗೆಲ್ಲರಿಗೂ ತಿಳಿಸಿ ಕೊಡ್ತಾಯಿದ್ದೀನಿ. ಆಮೇಲೆ ಮತ್ತು ಇನ್ನೊಂದು, ನಿದ್ರೆನೇ ಬರೋಂಗಿಲ್ಲ ತುಂಬ ಜನಕ್ಕೆ. ಇವತ್ತು ಇವಾಗಿನ ಜನ್ರೇಷನ್ ಏನಪ್ಪ ಅಂತಂದರೆ ಜಾಸ್ತಿ ಫೇಸ್ ಮಾಡ್ತಾ ಇರೋದು ಅಂತಂದರೆ ನಿದ್ರಾಹೀನತೆ, ನಿದ್ರೆನೇ ಬರೋಲ್ಲ. ಬೇಗ ಮಲ್ಕೋಬೇಕು ಅಂತೇಳಿ ಅಂದ್ಕೊಳ್ತಾರೆ, ಮಲ್ಕೊಂಡಿರ್ತಾರೆ ಸಹ, ಅವ್ರಿಗೆ ನಿದ್ರೆ ಬರೋಲ್ಲ. ಯಾಕಂದರೆ ಅದು ನಾವು ಒಂದು ದಿನನಿತ್ಯದ ಒಂದು ಇದರಲ್ಲಿ ನಮಗೆ ರೂಢಿಯಾಗೋಗ್ಬಿಟ್ಟಿರುತ್ತೆ, ಲೇಟಾಗಿ ಮಲ್ಗೋದು ಅಂತ. ಸೊ ಅದಕ್ಕೆ ಬೇಗ ಮಲ್ಕೋಬೇಕು ಅಂತಂದರೆ ಈ ಒಂದು ಟ್ರಿಕ್ ಸಹ ನೀವು ಯೂಸ್ ಮಾಡಿ ನೋಡಿ. ಸೊ ಇದು ಸಹ ಒಂದು ಯೂಸ್ಫುಲ್ ಇದೆ, ನಿಮಗೆ ಒಂದು ಸಹಾಯ ಆಗ್ಬೋದು. ಏನಿಲ್ಲ, ಒಂದು ನಮ್ಮ ಒಂದು ಕಣ್ಣು ಏನಿದೆ ಹಿಂಗೆ ಪಟ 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 ಅಂತ ಹೊಡಿಬೇಕು ಒಂದು ಸ್ವಲ್ಪ. ಯಾಕಂದರೆ ಅವಾಗ ನಮ್ಮ ಕಣ್ಣಿಗೆ ಸ್ಟ್ರೆಸ್ ಆಗಿ ಸ್ವಲ್ಪ ಅದು ಟಯರ್ಡ್ ಆಗಿಬಿಟ್ಟು ನಿದ್ರೆ ಬರುತ್ತೆ. ಸೊ ನಿದ್ರೆ ನಿದ್ರೆ ಯಾರ್ಯಾರಿಗೆ ಬರದೆ ಒಂದು ಈ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ದೀರಾ ಅಂಥವ್ರು ಇದು ಮಾಡಿ. ಜಸ್ಟ್ ಅಷ್ಟೇ, ನಿಮ್ಮ ಕಣ್ಣನ್ನು ಹಿಂಗೆ ಹಿಂಗೆ ಪಟ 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 ಅಂತ ಹೊಡೆದ್ಬಿಡ್ರಿ. ಸೊ ಇದು ಸಹ ನಿಮಗೆ ಯೂಸ್ ಆಗುತ್ತೆ. ಆಮೇಲೆ ಸೊ ಇಷ್ಟೇ ನನಗೆ ಗೊತ್ತಿರೋದು. ಸೊ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ.